ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಇತ್ತೀಚೆಗೆ ಎನ್ ಆರ್ ರಮೇಶ್ ಅವರು ಪ್ರಸ್ತುತಪಡಿಸಿದಂಥ ಮೂರು ಸಂಚಿಕೆಗಳನ್ನು ಪ್ರಸಾರ ಮಾಡಿದ್ದೀವಿ. ಆ ಸಂಚಿಕೆಗಳಲ್ಲಿ ಅಡಕವಾಗಿರುವಂಥ ವಿಚಾರಗಳ ಬಗ್ಗೆ ಒಂದಷ್ಟು ಜನ ವೀಕ್ಷಕರು ಚಿತ್ರ ವಿಚಿತ್ರವಾದಂಥ ಒಂದಿಷ್ಟು ಕಮೆಂಟ್ಗಳನ್ನು ಹಾಕಿದ್ದಾರೆ. ಎಷ್ಟೋ ಜನ ಹೇಳ್ತಾರೆ, ನೀವು ಕಮೆಂಟ್ಗಳಿಗೆಲ್ಲ ಯಾಕೆ ಉತ್ತರ ಕೊಡೋಕೆ ಹೋಗ್ತೀರಿ, ನೀವು ಮಾಡ್ತಾ ಇರೋ ಕೆಲಸ ಸರಿಯಾಗಿದೆ, ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಹೋಗಿ ಅಂತ. ಆದರೆ ನಾವು ಸುಮ್ಮನೆ ಇದ್ದಷ್ಟು ಅವರ ಹಾರಾಟ ಜಾಸ್ತಿ ಆಗುತ್ತೆ. ನೋಡಿ, ಇಲ್ಲಿ ಎನ್ ಆರ್ ರಮೇಶ್ ಅವರು ಒಬ್ಬ ರಾಜಕಾರಣಿ ನಿಜ, ಆದರೆ ನಾವು ಅವರು ಯಾವುದೇ ಒಂದು ಪಕ್ಷಕ್ಕೆ ಸೇರಿದವರು ಅನ್ನುವ ಕಾರಣಕ್ಕೆ ಅವರ ವಿಚಾರಗಳನ್ನು ನಿಮ್ಮ ಮುಂದೆ ತಂದು ಇಡ್ತಾ ಇಲ್ಲ. ನಮಗೆ ಯಾವುದೇ ಪಕ್ಷ ಭೇದ ಇಲ್ಲ. ನಾಡಿಗೆ ಒಳಿತು ಮಾಡುವಂಥವರು ಯಾವುದೇ ಪಕ್ಷದಲ್ಲಿರಲಿ, ಅವರು ಮಾಡಿರುವಂಥ ಸಾಧನೆಗಳನ್ನು ನಾವು ನಿಮ್ಮ ಮುಂದೆ ಇಡ್ತೀವಿ. ಅದೇ ರೀತಿಯಲ್ಲಿ ಎನ್ ಆರ್ ರಮೇಶ್ ಅವರು ಮಾಡಿರುವಂಥ ಕೆಲಸವನ್ನು ಒಬ್ಬ ನಗರಸಭಾ ಸದಸ್ಯರಾಗಿ ಅವರು ಮಾಡಿರುವಂಥ ಸಾಧನೆಯನ್ನು ಎರಡು ವರ್ಷಗಳ ಹಿಂದೆ ನಮ್ಮ ವಾಹಿನಿಯಲ್ಲಿಯೇ ಪ್ರಸಾರ ಮಾಡಿದ್ದೀವಿ. ನೀವು ಯಡಿಯೂರು ವಾರ್ಡಿಗೆ ಹೋಗಿ ಇವತ್ತಿಗೂ ಅಲ್ಲಿನ ಜನರನ್ನು, ನಿವಾಸಿಗಳನ್ನು, ಅಲ್ಲಿನ ಅಂಗಡಿ ಮುಂಗಟ್ಟುಗಳ ಮಾಲೀಕರನ್ನು ಯಾರನ್ನೇ ಕೇಳಿದ್ರು ನಿಮಗೆ ಎನ್ ಆರ್ ರಮೇಶ್ ಅವರ ವ್ಯಕ್ತಿತ್ವ ಎಂಥದ್ದು, ಅವರ ಕೆಲಸ ಎಂಥದ್ದು ಅಂತ ಹೇಳ್ತಾರೆ. ಬೇಡ, ನೀವೇ ಕಣ್ಣಾರೆ ನೋಡಬಹುದು. ಅಲ್ಲಿ ಅಂಬರ ಚುಂಬನ ಗಡಿಯಾರ, ರಾಜ್ಕುಮಾರ್ ಅವರ ಪ್ರತಿಮೆ, ಪಕ್ಕದಲ್ಲಿರುವಂಥ ಪಾರ್ವತಮ್ಮನವರ ಪ್ರತಿಮೆ, ಧನ್ವಂತರಿ ವನ, ಚಂದವಳ್ಳಿಯ ತೋಟ, ಸ್ಪೋರ್ಟ್ಸ್ ಅಕಾಡೆಮಿ, ಹೀಗೆ ಒಂದು ವಾರ್ಡ್ನಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಕೆಲಸ ಮಾಡಬಹುದು ಅನ್ನೋದನ್ನು ಮಾಡಿ ತೋರಿಸಿರುವಂಥವರು ಎನ್ ಆರ್ ರಮೇಶ್ ಅವರು. ಆ ಕಾರಣಕ್ಕಾಗಿ ನಾವು ಅವರನ್ನು ಹಿಂದೆಯೇ ಸಂದರ್ಶನ ಮಾಡಿ ಆ ಸಂಚಿಕೆಗಳನ್ನು ನಿಮಗೆ ಪ್ರಸ್ತುತಪಡಿಸಿದ್ದೀವಿ. ಈಗ ಇತ್ತೀಚೆಗೆ ಪ್ರಸಾರವಾದಂಥ ಸಂಚಿಕೆಗಳಲ್ಲಿ ಕೆಲವರು ನಿಮಗೇನು ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ ಅಂತ ರಮೇಶ್ ಅವರನ್ನು ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ವಾಹಿನಿಯಲ್ಲಿ ಅದು ಪ್ರಸಾರವಾಗಿರೋದ್ರಿಂದ ಈಗ ನಿಮಗೆ ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೀನಿ. ಎನ್ ಆರ್ ರಮೇಶ್ ಅವರು ರಾಜಕಾರಣಿ ಅನ್ನೋ ಕಾರಣಕ್ಕೆ ನಾವು ಈ ಸಂಚಿಕೆಗಳನ್ನು ಪ್ರಸಾರ ಮಾಡಿದ್ದಲ್ಲ. ಅವರು ರಾಜಕಾರಣಿ ಆಗುವುದರ ಜೊತೆಗೆ ಅಖಿಲ Karnataka ರಾಜಕುಮಾರ್ ಅಭಿಮಾನಿಗಳ ಸಂಘದ ಒಕ್ಕೂಟದ ಅಧ್ಯಕ್ಷರು. ಹಾಗಾಗಿ ಅವರಿಗೆ ಒಂದು ಜವಾಬ್ದಾರಿ ಇದೆ. ರಾಜಕುಮಾರ್ ಅವರ ಹೆಸರಿನಲ್ಲಿ ನಾಡಿನಾದ್ಯಂತ ಇರುವಂಥ ಅಭಿಮಾನಿ ಸಂಘಗಳು ಬೇಕಾದಷ್ಟು ಜನಪರ ಕೆಲಸಗಳಲ್ಲಿ ತೊಡಗಿಕೊಂಡಿವೆ. ಎಷ್ಟೋ ನಟರು, ಎಷ್ಟೋ ಜನ ರಾಜಕಾರಣಿಗಳು ಮುಖಂಡರ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಸಂಘ ಸಂಸ್ಥೆಗಳಿವೆ. ಅವೆಲ್ಲವೂ ಸರಿಯಾದ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾವೆ ಅಂತ ನಾನು ಯಾವತ್ತೂ ಪ್ರತಿಪಾದಿಸ್ತಾ ಇಲ್ಲ. ಎಷ್ಟೋ ಜನ ರೋಲ್ ಕಾಲ್ಗೋಸ್ಕರ ಬೇರೆ ಬೇರೆ ಸವಲತ್ತುಗಳನ್ನು ಪಡೆಯುವ ಸಲುವಾಗಿ ಅಂಥ ಸಂಸ್ಥೆಗಳನ್ನು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅವರು ಯಾರು ಅನ್ನೋದು ಜನಕ್ಕೆ ಗೊತ್ತಾಗುತ್ತೆ, ಅವ್ರನ್ನ ಪಕ್ಕಕ್ಕಿಟ್ಟೇ ಇಡ್ತಾರೆ. ಆದರೆ ನಿಸ್ಪೃಹರಾಗಿ ಕೆಲಸ ಮಾಡುವಂಥ ಅಸಂಖ್ಯಾತ ಜನ ಇದ್ದಾರೆ. ಅವರ ಬಗ್ಗೆನೂ ಇದೇ ರೀತಿಯಾಗಿ ತಪ್ಪಭಿಪ್ರಾಯ ಪಡಬಾರದು ಅನ್ನುವ ಕಾರಣಕ್ಕಾಗಿ ಈ ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೀನಿ. Rajkumar ಅವರು ಕನ್ನಡ ಚಿತ್ರರಂಗದ ಪ್ರಾತಸ್ಮರಣೀಯರು. ಅದರ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಅವರ ಕೆಲಸನೇ ಹೇಳುತ್ತೆ, ಇಡೀ ನಾಡೇ ಹೇಳ್ತಾ ಇದೆ. ಅಂಥ ಒಬ್ಬ ಧೀಮಂತ ವ್ಯಕ್ತಿಯ ಬಗ್ಗೆ ಆತನ ಚಾರಿತ್ರ್ಯ ವಧೆ ಮಾಡುವ ರೀತಿಯಲ್ಲಿ ಯಾರಾದರೂ ನಡ್ಕೊಂಡಾಗ ಆ ಅಭಿಮಾನಿಗಳ ಸಂಘದ ಒಕ್ಕೂಟದ ಅಧ್ಯಕ್ಷರಾಗಿ ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಡೋದು ರಮೇಶ್ ಅವರ ಕರ್ತವ್ಯ. ಆ ಕರ್ತವ್ಯವನ್ನು ಅವರು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ದಾರೆ. ಇನ್ನಷ್ಟು ಜನ ನಿಮ್ಮ ಕೆಲಸ ಎಂಥದ್ದು ಅಂತ ನಮಗೆ ಗೊತ್ತಿದೆ, ನೀವೇನು ರೋಲ್ ಕಾಲ್ ಮಾಡಿಲ್ವಾ, ಅದನ್ನೆಲ್ಲ ನಾವು ರೆಕಾರ್ಡ್ ಇಟ್ಕೊಂಡಿದ್ದೀವಿ, ಅದನ್ನೆಲ್ಲ ನಾವು ಬಿಚ್ಚಿಡಬೇಕಾಗತ್ತೆ, ನಿಮಗೇನು ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ, ಅವರು ಆಸ್ತಿ ಮಾಡಿದ್ರೆ ನಿಮಗೇನು? ಮುಖ್ಯವಾಗಿ ಇಲ್ಲಿ ಎನ್ ಆರ್ ರಮೇಶ್ ಅವರು ತೋರಿಸಿರುವಂಥ ದಾಖಲೆಗಳು ಕನ್ನಡ ಚಿತ್ರರಂಗದ ಒಬ್ಬ ಹಿರಿಯ ಕಲಾವಿದೆ ದಿವಂಗತ ಎಂ ಲೀಲಾವತಿಯವರು ಹಾಗೂ ಅವರ ಪುತ್ರ ವಿನೋದ್ ಅವರ ಆಸ್ತಿಗಳಿಗೆ ಸಂಬಂಧಿಸಿದಂಥ ಸರ್ಕಾರಿ ದಾಖಲೆಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಆದರೆ ಅವರು ಅಕ್ರಮವಾಗಿ ಆ ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾರೆ ಅಂತಾಗಲಿ, ಅದು ಬೇರೆ ಯಾರಿಗೋ ಸೇರಿದೆ ಅಂತಾಗಲಿ, ಅಥವಾ ತಮಗೆ ಬರಬೇಕು ಅಂತಾಗಲಿ ಅವರು ಈ ದಾಖಲೆಗಳನ್ನು ತೋರಿಸಿಲ್ಲ. ಸ್ವಾಮಿ, ಅವರು ಆಸ್ತಿ ಮಾಡಿಕೊಂಡ್ರೆ ನಿಮಗೇನು ಅಂತ ಕೇಳುವವರು ಈ ಮಾತನ್ನು ಗಮನಿಸಬೇಕು. ಅವರು ಇದೆಲ್ಲವನ್ನು ಪ್ರತಿಪಾದಿಸಿರೋದು ಒಂದೇ ಒಂದು ವಿಚಾರಕ್ಕೆ. ಲೀಲಾವತಿಯವರು ಬದುಕಿದ್ದಾಗ ಒಂದು ಸಂದರ್ಶನದಲ್ಲಿ ಮಹಾಲಿಂಗ ಭಾಗವತರು ಯಾರು ಅನ್ನುವ ಪ್ರಶ್ನೆಗೆ ಅವರು ನನ್ನ ಗಾಡ್ ಫಾದರ್ ಅಂತ ಹೇಳಿದ್ದಾರೆ ಹೊರತು ನನ್ನ ಪತಿ ಅಂತ ಹೇಳಿಲ್ಲ. ಅದೇ ರೀತಿಯಾಗಿ ವಿನೋದ್ ಅವರು ಎಷ್ಟೋ ಸಂದರ್ಶನಗಳಲ್ಲಿ ನಿಮ್ಮ ತಂದೆ ಯಾರು ಅನ್ನುವ ಪ್ರಶ್ನೆಗೆ ನಮ್ಮ ತಂದೆ ಯಾರು ಅಂತ ಇಡೀ ಕನ್ನಡ ನಾಡಿಗೆ ಗೊತ್ತಿದೆ ಅಂತ ಮುಗುಮ್ಮಾಗಿ ಮಾತಾಡೋದು, ಲವಕುಶರ ಕತೆ ಹೇಳೋದು, ರಾಮಾಯಣದ ಕತೆ ಹೇಳೋದು, ಜೊತೆಗೆ ಮನೆಯಲ್ಲಿ Rajkumar, leelavathi ಹಾಗೂ ಒಂದು ಪುಟ್ಟ ಮಗುವಿನ ಫೋಟೋವನ್ನು, ಅದು ಫೋಟೋಶಾಪ್ ಮಾಡಿರೋದು ಅಂತ ಎಲ್ರಿಗೂ ಗೊತ್ತಿದೆ, ಆ ಫೋಟೋವನ್ನು ಇಟ್ಕೊಂಡು ಮೀಡಿಯಾದವರನ್ನೆಲ್ಲ ಕರೆಸಿ ಅದು ಹೈಲೈಟ್ ಆಗುವ ರೀತಿಯಲ್ಲಿ ನಾಡಿನ ಮುಂದೆ ಇಡೋದು. ಇನ್ನು ಒಂದು ಸಂದರ್ಶನದಲ್ಲಂತೂ ನಿಮಗೆ ಹೃದಯದ ಕಾಯಿಲೆ ಬಂತಲ್ಲ ಅಂತ ಕೇಳಿದ್ದಕ್ಕೆ, ಹೌದು ಅದು ಅನುವಂಶೀಯ, ನೋಡಿ Puneet ಗೂ ಬಂತು ನಲವತ್ತಾರನೇ ವಯಸ್ಸಿನಲ್ಲಿ, ರಾಘವೇಂದ್ರ ರಾಜ್ಕುಮಾರ್ಗೂ ಇದೆ, ಅದೇ ರೀತಿಯಲ್ಲಿ ನನಗೂ ಇದೆ ಅಂತ ಮಾತಾಡ್ತಾರೆ. ಈ ಮಾತಿನ ಅರ್ಥ ಏನು? Rajkumar ಅವರ ಹೆಸರಿಗೆ ಮಸಿ ಬಳಿಯೋದಲ್ವಾ? ಅದಕ್ಕಾಗಿ ವಿನೋದ್ ಅವರು ಎಲ್ಲಿಯೂ ತಮ್ಮ ತಂದೆ ಮಹಾಲಿಂಗ ಭಾಗವತರ್ ಅಂತ ಹೇಳಿಲ್ಲ. ಲೀಲಾವತಿಯವರು ಮಹಾಲಿಂಗ ಭಾಗವತರವರು ನನ್ನ ಪತಿ ಅಂತ ಹೇಳ್ಕೊಂಡಿಲ್ಲ. ವಿನೋದ್ ಅವರಂತೂ ಮಹಾಲಿಂಗ ಭಾಗವತರವರ ಹೆಸರನ್ನೇ ಎತ್ತೋದಿಲ್ಲ. ಲೀಲಾವತಿಯವರು ಕೇಳಿದ್ರೆ ಗಾಡ್ ಫಾದರ್ ಅಂತ ಹೇಳಿದ್ದಾರೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ತಾಯಿ ಮಗ ವ್ಯವಹಾರ ಮಾಡಿದಂಥ ಆಸ್ತಿಯ ದಾಖಲೆಗಳನ್ನು ತಮಿಳುನಾಡಿನ ಸರ್ಕಾರದಿಂದ ಪಡೆದು ರಮೇಶ್ ಅವರು ನಾಡಿನ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಈ ದಾಖಲೆಗಳಲ್ಲಿ leelavathi ಪತಿ ಮಹಾಲಿಂಗ ಭಾಗವತರ್ ಅನ್ನೋದು ದಾಖಲಾಗಿದೆ. ಅದೇ ರೀತಿಯಲ್ಲಿ ವಿನೋದ್ ಸನ್ ಆಫ್ ಮಹಾಲಿಂಗ ಭಾಗವತರ್ ಅನ್ನೋ ಒಂದು ಅಂಶ ದಾಖಲಾಗಿದೆ. ಅದಕ್ಕಾಗಿ ಈ ದಾಖಲೆಗಳನ್ನು ಜನಗಳ ಮುಂದೆ ಇಟ್ಟಿದ್ದಾರೆ. ಇನ್ನಾದರೂ ವಿನೋದ್ ಅವರು ಈ ವಿಚಾರದಲ್ಲಿ ಗೊಂದಲವನ್ನು ಸೃಷ್ಟಿಸುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಡಬಾರದು ಅನ್ನುವ ಎಚ್ಚರಿಕೆಯೊಂದಿಗೆ ಈ ದಾಖಲೆಗಳನ್ನು ನಾಡಿನ ಮುಂದೆ ಇಟ್ಟಿದ್ದಾರೆ. ಇದರಲ್ಲಿ ತಪ್ಪೇನಿದೆ ಹೇಳಿ ನೋಡೋಣ. ಇನ್ನು ಕೆಲವರು ವಿನೋದ್ ಅವರು ಅಶಕ್ತ ಕಲಾವಿದರಿಗೆ ಸಾಕಷ್ಟು ಸಹಾಯವನ್ನು ಮಾಡ್ತಾ ಇದ್ದಾರೆ, ತಾಯಿಯ ಹೆಸರಿನಲ್ಲಿ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ, ಆಸ್ಪತ್ರೆಯನ್ನು ಕಟ್ಟಿಸಿದ್ದಾರೆ ಅನ್ನುವ ಅಂಶಗಳನ್ನು ಹೇಳಿದ್ದಾರೆ. ಆ ಎಲ್ಲ ಕೆಲಸಗಳ ಬಗ್ಗೆ ನಮಗೆ ತುಂಬ ಗೌರವ ಇದೆ. ಆದರೆ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ಈ ಬೇರೆ ಬೇರೆ ರೀತಿಯ ತಪ್ಪು ಕೆಲಸಗಳನ್ನು ಮಾಡ್ತಾರಲ್ಲ, ಇದನ್ನು ಕ್ಷಮಿಸೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ Rajkumar ಅವರಿಂದ ಬೇಕಾದಷ್ಟು ಜನ ಪ್ರಭಾವಿತರಾಗಿ ಅವರನ್ನು ಒಬ್ಬ ಆರಾಧ್ಯ ದೈವವಾಗಿ ನೋಡ್ತಾರೆ, ಅವರಿಂದ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಅಂಥವರ ಮನಸ್ಸಿಗೆ ನೋವಾಗುತ್ತೆ ಅವರ ತೇಜೋವಧೆ ಮಾಡೋದಕ್ಕೆ ಹೋದಾಗ. Rajkumar ಹಾಗೂ leelavathi ಚಿತ್ರರಂಗದಲ್ಲಿ ಒಟ್ಟಿಗೆ ಕೆಲಸ ಮಾಡಿದವರು. ಒಂದು ಕ್ಷೇತ್ರದಲ್ಲಿ ಒಟ್ಟಿಗೆ ಕೆಲಸ ಮಾಡುವಾಗ ಸ್ನೇಹ ಬೆಳೆಯುತ್ತೆ, ಪರಿಚಯ ಬೆಳೆಯುತ್ತೆ, ಒಡನಾಟ ಬೆಳೆಯುತ್ತೆ. ಅವರಿಬ್ಬರ ಮಧ್ಯೆ ಯಾವ ರೀತಿ ಸಂಬಂಧ ಇತ್ತು ಅನ್ನೋದು ಅವರಿಬ್ಬರಿಗೆ ಮಾತ್ರವೇ ಗೊತ್ತು. ಆದರೆ ನೀವು ಮಹಾಲಿಂಗ ಭಾಗವತರವರ ಹೆಸರನ್ನು ಮುಚ್ಚಿಟ್ಟು Rajkumar ಅವರ ಮೇಲೆ ಅನುಮಾನ ಬರುವ ರೀತಿಯಲ್ಲಿ ನಡ್ಕೊಳ್ಳೋದಿದೆಯಲ್ಲ, ಅದು ತಪ್ಪು ಅನ್ನೋದನ್ನು ಎನ್ ಆರ್ ರಮೇಶ್ ಅವರು ದಾಖಲೆಗಳ ಮೂಲಕ ಸಿದ್ಧಪಡಿಸಿ ನಾಡಿನ ಮುಂದೆ ಇಟ್ಟಿದ್ದಾರೆ. ಅದನ್ನು ನಾವು ನಮ್ಮ ವಾಹಿನಿಯ ಮುಖಾಂತರ ನಿಮ್ಮ ಬಳಿಗೆ ತಂದಿದ್ದೀವಿ, ಇಷ್ಟೇ. ಇನ್ನು ಕೆಲವರು leelavathi ಬದುಕಿದ್ದಾಗಲೇ ಈ ಕೆಲಸ ಮಾಡ್ಬೋದಾಗಿತ್ತಲ್ಲ ಅನ್ನುವ ಮಾತನ್ನು ಹೇಳಿದ್ದಾರೆ. ನೋಡಿ, leelavathi ಯಾವತ್ತು ಮರಣ ಬರೆದಿತ್ತು ವಿಧಿಯಲ್ಲಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆಕೆ ಬಹಳ ಆರೋಗ್ಯದ ತೊಂದರೆಗಳನ್ನು ಅನುಭವಿಸಿ ಕೊನೆಗೆ ಒಂದು ಸದ್ಗತಿಯನ್ನು ಪಡ್ಕೊಂಡ್ರು. ಅದಾಗತ್ತೆ ಅಂತ ರಮೇಶ್ ಅವರಿಗೇನು ಕನಸು ಬಿದ್ದಿತ್ತ? ಅವರು ಒಂದೂವರೆ ವರ್ಷಗಳ ಹಿಂದೆಯೇ ಈ ದಾಖಲೆಗಳ ಹಿಂದೆ ಬಿದ್ದಿದ್ದಾರೆ. ಸ್ವತಃ ಪರಿಶ್ರಮದಿಂದ, ತಮ್ಮ ಒಂದು ನೈಪುಣ್ಯತೆಯಿಂದ, ತಮ್ಮ ಒಂದು ಪ್ರಭಾವದಿಂದ ತಮ್ಮದೇ ಹಣವನ್ನು ಖರ್ಚು ಮಾಡಿ ಇಷ್ಟೆಲ್ಲ ದಾಖಲೆಗಳನ್ನು ತಂದು ನಮ್ಮ ಮುಂದೆ ಇಟ್ಟಿದ್ದಾರೆ. ಈ ಮಧ್ಯದಲ್ಲಿ leelavathi ಮರಣ ಸಂಭವಿಸಿದೆ. ಆದರೆ ವಿನೋದ್ ಅವರು ಇವತ್ತು ಇದಾರಲ್ಲ, ಇರಬೇಕು ಅವರು, ನೂರು ಕಾಲ ನಮ್ಮೊಂದಿಗಿರಲಿ. ಒಳ್ಳೆ ಕೆಲಸಗಳನ್ನು ಈಗಾಗಲೇ ನಾವು ಹೇಳಿದ್ವಲ್ಲ, ಅವರು ಆಸ್ಪತ್ರೆ ಕಟ್ಟಿಸಿರೋದು, ದೇವಸ್ಥಾನ ಕಟ್ಟಿಸಿರೋದು, ಅಶಕ್ತ ಕಲಾವಿದರಿಗೆ ಸಹಾಯ ಮಾಡ್ತಾ ಇರೋದು, ಇವೆಲ್ಲವೂ ನಿರಂತರವಾಗಿ ಮುಂದುವರಿಯಲಿ. ಅದಕ್ಕೆ ಎಲ್ಲರೂ ಬೆಂಬಲವನ್ನು ಸೂಚಿಸ್ತಾರೆ. ಆದರೆ ನಾಡಿನ ಜನರಲ್ಲಿ, ಮುಖ್ಯವಾಗಿ Rajkumar ಅವರ ಅಭಿಮಾನಿಗಳಲ್ಲಿ ಗೊಂದಲವನ್ನು ಮೂಡಿಸುವಂಥ ಈ ಹೇಳಿಕೆಗಳನ್ನು ಕೊಡೋದನ್ನು ನಿಲ್ಲಿಸಲಿ ಅನ್ನುವ ಉದ್ದೇಶಕ್ಕೆ ನಾವು ಈ ಸಂಚಿಕೆಗಳನ್ನು ಪ್ರಸಾರ ಮಾಡಿದ್ದು ಹಾಗೂ ರಮೇಶ್ ಅವರು ಕಷ್ಟಪಟ್ಟು ಈ ದಾಖಲೆಗಳನ್ನು ನಾಡಿನ ಮುಂದೆ ಇಟ್ಟಿರೋದು ಅಷ್ಟೇ. ಮಾಡೋದಕ್ಕೆ ಕೆಲಸ ಇಲ್ಲದೆ ಅಲ್ಲ, ಮಾಡೋದಕ್ಕೆ ಅವರಿಗೆ ಬೇಕಾದಷ್ಟು ಕೆಲಸ ಇದೆ. ನಾನು ಆಗಲೇ ಹೇಳಿದ್ದೀನಿ ನೋಡಿ, ಒಬ್ಬ ರಾಜಕಾರಣಿ ನಿರಂತರವಾಗಿ ನಾನ್ನೂರ ಅರವತ್ತಕ್ಕೂ ಹೆಚ್ಚು ವಾರಗಳ ಕಾಲ ಪ್ರತಿ ವಾರ ಇಡೀ ಕ್ಷೇತ್ರದ ಜನರ ಮನೆ ಮನೆಯ ಬಾಗಿಲಿಗೆ ಹೋಗಿ ಅವರ ಕಷ್ಟ ಸುಖವನ್ನು ವಿಚಾರಿಸ್ತಾರೆ. ವಿಚಾರಿಸಿದ ಮೇಲೆ ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕೂಡ ಕಂಡುಕೊಡ್ತಾರೆ. ಇಂಥ ಒಬ್ಬ ರಾಜಕಾರಣಿ ನಮ್ಮ ನಡುವಿನಲ್ಲಿ ಇದ್ದಾರೆ ಅನ್ನೋದು ನಮಗೆ ಹೆಮ್ಮೆ ಆಗಬೇಕು. ಅವರಿಗೆ ನಾವು ಬೆಂಬಲವನ್ನು ಸೂಚಿಸಬೇಕು. ಅವರು ಯಾವುದಾದ್ರೂ ತಪ್ಪನ್ನು ಮಾಡಿದ್ರೆ ಖಂಡಿತವಾಗಿಯೂ ಖಂಡಿಸೋಣ. ಆದರೆ ಅವರು ಒಳ್ಳೆ ಕೆಲಸವನ್ನು ಮಾಡಿದಾಗ ಅವರು ಬೆನ್ನು ತಟ್ಟಬೇಕಲ್ವ? ಹಾಗೆ ಮಾಡದೇ ಇದ್ದರೆ ಇವತ್ತಾಗಲೇ ರಾಜಕಾರಣ ರಾಡಿ ಎದ್ದು ಹೋಗಿದೆ. ಎಂಥೆಂಥ ಭ್ರಷ್ಟರು ರಾಜಕಾರಣದಲ್ಲಿ ಇದ್ದಾರೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಅಂಥವರನ್ನೇ ಬೆಂಬಲಿಸ್ತಾ ಹೋದರೆ ಇಂಥ ಜನಗಳ ಹಿನ್ನೆಲೆಗೆ ಹೋಗೋದಿಲ್ವಾ? ಇದನ್ನು ಸ್ವಲ್ಪ ನಾಡಿನ ಪ್ರಜ್ಞಾವಂತರು ಯೋಚನೆ ಮಾಡಬೇಕು. ರಮೇಶ್ ಅವರಿಗೆ ನೀವು leelavathi ಬದುಕಿದ್ದಾಗಲೇ ಈ ಕೆಲಸ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳುವ ಜನ, ರವಿ ಬೆಳಗೆರೆಯವರು Rajkumar ಅವರು ನಿಧನ ಹೊಂದಿ ಹತ್ತು ವರ್ಷಗಳಾದ ಮೇಲೆ ಪಾರ್ವತಮ್ಮನವರು ಮರಣಶಯ್ಯೆಯಲ್ಲಿದ್ದಾಗ ರಾಜಲೀಲಾ ವಿನೋದ ಎನ್ನುವ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿ ಎದೆ ತಟ್ಕೊಂಡ್ರಲ್ಲ, ಹಾಗೆ ಯಾಕೆ ಸ್ವಾಮಿ ಹೇಳಲಿಲ್ಲ ನೀವು? ಅಂದರೆ Rajkumar ಅವರನ್ನು ನಿಂದಿಸುವಂಥವರನ್ನು ಕಂಡ್ರೆ ಕೆಲವರಿಗೆ ತುಂಬ ಸಂತೋಷ ಆಗುತ್ತೆ. ಅಂಥವರು ಹಾಕುವಂಥ ಕಮೆಂಟ್ಗಳಿದು. ಅದಕ್ಕಾಗಿಯೇ ನಾವು ಈ ಉತ್ತರವನ್ನು ಕೊಡ್ತಾ ಇದ್ದೀವಿ. ಪ್ರಕಾಶ್ ರಾಜ್ ಮೇಹು ಅವರು ತಮ್ಮ ಅಂತರಂಗದ ಅಣ್ಣ ಪುಸ್ತಕದಲ್ಲಿ ಸುಬ್ಬಯ್ಯ ನಾಯ್ಡು ಅವರ ಮಗಳು ಬಂಗಾರಮ್ಮನವರು ಬರೆದಿರುವಂಥ ಒಂದು ಪುಸ್ತಕ ನಟರತ್ನ, ಆ ಒಂದು ಪುಸ್ತಕದಲ್ಲಿ leelavathi ಹಾಗೂ ಮಹಾಲಿಂಗ ಭಾಗವತರವರು ಪತಿ ಪತ್ನಿಯರು ಎನ್ನುವ ಒಂದು ದಾಖಲೆಯನ್ನು ತೆಗೆದು ನಾಡಿನ ಮುಂದೆ ತೋರಿಸದೇ ಇದ್ದಿದ್ದರೆ ಮಹಾಲಿಂಗ ಭಾಗವತರು ಒಬ್ಬ ಅಜ್ಞಾತ ವ್ಯಕ್ತಿಯಾಗಿಯೇ ಇರ್ತಾಯಿದ್ರು. ಆ ಕಾಲದ ರಂಗ ಕಲಾವಿದರ ಒಂದು ದಾಖಲೆಯಲ್ಲಿಯೇ ಅದು ಸಿಕ್ಕಿರೋದು ನಮ್ಮ ಪುಣ್ಯ. ಅದನ್ನು ಪ್ರಕಾಶ್ ರಾಜ್ ಮೇಹು ಅವರ ಮೂಲಕ ನಾವು ಕೂಡ ನಿಮಗೆ ತೋರ್ಪಡಿಸಿದ್ದೀವಿ. ಪ್ರಕಾಶ್ ರಾಜ್ ಮೇಹು ಅವರಿಗೆ ಸಿಕ್ಕಿದಂಥ ದಾಖಲೆ ರವಿ ಬೆಳಗೆರೆಯಂಥ ಧೀಮಂತ ಪತ್ರಕರ್ತರಿಗೆ ಯಾಕೆ ಸಿಕ್ಕಲಿಲ್ಲ? ಅವರು leelavathi ಹೇಳಿಕೆಯನ್ನು ಪಡೆದು ಈ ಪುಸ್ತಕವನ್ನು ಬರೆದಿದ್ದೀನಿ ಅಂತ ಹೇಳ್ಕೊಂಡ್ರಲ್ಲ, ಆ ಪುಸ್ತಕದ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡಲ್ಲ. ಯಾಕೆಂದರೆ ಈಗಾಗಲೇ ರಾಜಲೀಲಾ ವಿನೋದ ಒಂದು ಪೋಸ್ಟ್ ಮಾರ್ಟಮ್ ಅಂತ ಹೇಳಿ ಹತ್ತಾರು ಸಂಚಿಕೆಗಳಲ್ಲಿ ನಾನು ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ. ಹಾಗಾಗಿ ಮತ್ತೆ ಮತ್ತೆ ಹೇಳೋದು ಬೇಡ. ಆದರೆ ಒಬ್ಬ ಪತ್ರಕರ್ತರಾಗಿ ಇವತ್ತು ರಮೇಶ್ ಅವರು ಮಾಡಿದಂಥ ಕೆಲಸವನ್ನು ಆವತ್ತೇ ಮಾಡ್ಬೋದಾಗಿತ್ತಲ್ಲ, ರವಿ ಬೆಳಗೆರೆ ಅವರು ಮಾಡ್ಬೋದಾಗಿತ್ತಲ್ಲ. ಸತ್ಯವನ್ನು ತಿಳಿದುಕೊಳ್ಳದೆ Rajkumar ಅವರ ಹೆಸರಿಗೆ ಮಸಿ ಬಳಿಯುವ ಸಲುವಾಗಿ ಸುಳ್ಳು ದಾಖಲೆಗಳನ್ನು ಮುಂದೆ ಇಟ್ಟು ಫೋಟೋವನ್ನು ಎಡಿಟ್ ಮಾಡಿ ಜನಗಳ ಮುಂದೆ ಇಡುವಂಥ ಅಗತ್ಯ ಏನಿತ್ತು? Rajkumar ಅವರ ಭದ್ರಕೋಟೆಗೆ ಮೊದಲ ಕಲ್ಲು ಹೊಡೆದವನು ನಾನು ಅಂತ ಹೇಳ್ಕೊಳ್ಳುವಂಥ ಒಂದು ಹೆಮ್ಮೆ ಅವರಿಗೆ ಬೇಕಿತ್ತು. ಅದಕ್ಕಾಗಿ ಆ ಕೆಲಸವನ್ನು ಅವರು ಮಾಡಿದ್ದಾರೆ. ಆ ಪುಸ್ತಕ ಬ್ಯಾನ್ ಆಗಬೇಕು ಅಂತ ಹೇಳಿ ನಾವು ಹೇಳಿದ್ದೀವಿ. ಇವತ್ತು ಈ ಸಂಚಿಕೆಗಳನ್ನು ನೋಡಿದಂಥ ಅನೇಕರು ಕೂಡ ಅದನ್ನು ಹೇಳಿದ್ದಾರೆ. ಎನ್ ಆರ್ ರಮೇಶ್ ಅವರು ಖಂಡಿತವಾಗಿಯೂ ಆ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು Rajkumar ಅವರ ವ್ಯಕ್ತಿತ್ವಕ್ಕೆ ಈ ರೀತಿ ಮಸಿ ಬಳಿಯುವಂಥ ಹೇಳಿಕೆಗಳನ್ನು ಕೊಡೋದು, ದಾಖಲೆಗಳನ್ನು ತೋರಿಸೋದು, ಸುಳ್ಳು ದಾಖಲೆಗಳನ್ನು ತೋರಿಸೋದು, ಇದು ಲಾಗಾಯತಿನಿಂದಲೂ ನಡೆದು ಬಂದಿದೆ. ದ್ವಾರಕೀಶ್ ಅವರು ಡ್ಯಾನ್ಸ್ ರಾಜ ಡ್ಯಾನ್ಸ್ ಚಿತ್ರವನ್ನು ಮಾಡಿದಾರಲ್ಲ, ಅಲ್ಲಿಂದ ಮುಂದಕ್ಕೆ ಬೇಕಾದಷ್ಟು ನಡ್ಕೊಂಡು ಬಂದಿದೆ. ಇತ್ತೀಚೆಗೆ ತಾನೇ ಒಬ್ಬ ಸಂಜಯ್ ನಾಗ್ ಎನ್ನುವ ಗಾಯಕರು, Rajkumar ಅವರ ಅಭಿಮಾನಿ ನಾನು, ಅವರ ಅಭಿನಯವನ್ನು ನಾನು ಮೆಚ್ಕೋತೀನಿ, ಆದರೆ ಅವರ ಗಾಯನ ಭಯಾನಕ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟು ನಗೆಪಾಟಲಿಗೀಡಾದರು.
ನೋಡಿ, ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ, ಸಾಮಾನ್ಯ ವ್ಯಕ್ತಿ Rajkumar ಅವರ ಗಾಯನದ ಬಗ್ಗೆ ಹೇಳಿದ್ರೆ ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂತ ಹೇಳಿ ನಾವು ನೆಗ್ಲೆಕ್ಟ್ ಮಾಡ್ಬೋದಾಗಿತ್ತು. ಆದರೆ ಸಂಜಯ್ ನಾಗ್ ಅವರು ಸ್ವತಃ ಒಬ್ಬ ಸಂಗೀತಗಾರರು. ಅವರಿಗೆ Rajkumar ಅವರ ಸಂಗೀತದ ಪ್ರಾವೀಣ್ಯತೆ ಅರ್ಥವಾಗಲಿಲ್ಲ, ಅದು ಭಯಾನಕವಾಗಿ ಕಾಣಿಸ್ತು ಅಂತ ಹೇಳಿದ್ರೆ ಸಂಜಯ್ ನಾಗ್ ಅವರ ಒಂದು ಅನುಭವ, ಪ್ರತಿಭೆಯನ್ನೇ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಸಂಜಯ್ ನಾಗ್ ಅವರು ಒಬ್ಬ ಸಂಗೀತಗಾರರು, ಸಂಗೀತಗಾರ ಕುಟುಂಬದಿಂದ ಬಂದವರು. ಅದೇ ರೀತಿಯಲ್ಲಿ Rajkumar ಅವರು ಕೂಡ ಸಂಗೀತಗಾರರು ಹಾಗೂ ಕಲಾವಿದರ ಕುಟುಂಬದಿಂದ ಬಂದವರು. ಈ ಮಾತನ್ನು ಅವರು ಅರ್ಥ ಮಾಡ್ಕೋಬೇಕಾಗಿತ್ತು. Rajkumar ಅವರ ಸಂಗೀತ ಸಾಧನೆ ಏನು ಅನ್ನೋದನ್ನು ಪೂರ್ತಿ ಅಧ್ಯಯನ ಮಾಡಿ ಅವರು ಈ ಮಾತನ್ನು ಹೇಳಿದ್ದಿದ್ರೆ ಅದಕ್ಕೊಂದು ಬೆಲೆ ಇರ್ತಾಯಿತ್ತು. ಆದರೆ ಒಂದು ಲೈಮ್ ಲೈಟಿಗೆ ಬರಬೇಕು, ಸುದ್ದಿಗೆ ಬರಬೇಕು ಅನ್ನುವ ಕಾರಣಕ್ಕೆ ಸಂಜಯ್ ನಾಗ್ ಅವರು ಈ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟು ನಗೆಪಾಟಲಿಗೀಡಾಗಿದ್ದಾರೆ. ಯಾಕೆಂದರೆ ಬಹುಶಃ ಅವರಿಗೆ ಎಲ್ಲೋ ಒಂದು ಕಡೆಯಲ್ಲಿ ಒಂದು ಅನಾಥ ಪ್ರಜ್ಞೆ ಕಾಡ್ತಾ ಇದೆ ಅಂತ ಕಾಣುತ್ತೆ. ಅವರ ಕೆಲವು ವಿಡಿಯೋಗಳನ್ನು ನಾನು ನೋಡಿದೆ. ಒಂದು ಗಂಟೆಗೂ ಹೆಚ್ಚು ಅವಧಿಯ ಕೆಲವು ಅವರ ಸಂಗೀತದ ಕಚೇರಿಗಳನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ಎರಡು ವರ್ಷ ಕಳೆದಿದ್ದರೂ ಸಹ ಇನ್ನೂ ಅದು ನಾಲ್ಕು ಅಂಕಿಯನ್ನು ದಾಟಿಲ್ಲ. ಐನೂರು ಜನ, ಆರುನೂರು ಜನ, ಇನ್ನೂರು ಜನ ಆ ವಿಡಿಯೋಗಳನ್ನು ನೋಡಿದ್ದಾರೆ. ಅಂಥವರಿಗೆ ಎಲ್ಲೋ ಒಂದು ಕಡೆಯಲ್ಲಿ ತಮ್ಮ ಸಂಗೀತವನ್ನು ಜನ ಆಸ್ವಾದಿಸ್ತಾ ಇಲ್ಲ, ಗೌರವಿಸ್ತಾ ಇಲ್ಲ ಅನ್ನುವಂಥ ಒಂದು ಪ್ರಜ್ಞೆ ಕಾಡಿರಬೇಕು. ಅದಕ್ಕಾಗಿ Rajkumar ಅವರಂಥ ಒಂದು ಮೇರು ವ್ಯಕ್ತಿತ್ವವನ್ನು ನಾನು ಗೇಲಿ ಮಾಡಿದ್ರೆ ನನ್ನ ಬಗ್ಗೆ ಜನ ಗಮನ ಹರಿಸ್ತಾರೆ ಅನ್ನುವ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಅಂಥವರಿಗೆ ದೇವರು ಸದ್ಬುದ್ಧಿಯನ್ನು ಕೊಡಲಿ ಅನ್ನೋದಷ್ಟೇ ನನ್ನ ಪ್ರಾರ್ಥನೆ. ಈ ರೀತಿಯ ಹೇಳಿಕೆಗಳನ್ನು ಕೊಡೋದಕ್ಕೆ ಮುಂಚೆ ಸ್ವಲ್ಪ ಅಧ್ಯಯನ ಮಾಡಿಕೊಂಡು ಬನ್ನಿ ಅನ್ನೋದು ನಮ್ಮ ಒಂದು ಭಾವನೆ ಅಂತ ಹೇಳಿ ಎನ್ ಆರ್ ರಮೇಶ್ ಅವರ ಸಂಚಿಕೆಗಳನ್ನು ಸದ್ಯದಲ್ಲೇ ನಾವು ಮರುಪ್ರಸಾರ ಮಾಡ್ತೀವಿ. ಹಾಗೂ Rajkumar ಅವರ ಹೆಸರಿಗೆ ಕಳಂಕ ತರುವಂಥ ಪ್ರಯತ್ನವನ್ನು ಯಾರೇ ಮಾಡಿದ್ರು ಅದನ್ನು ಖಂಡಿಸುವಂಥ ಕೆಲಸವನ್ನು ಹಾಗೂ ಸಾಕ್ಷ್ಯಾಧಾರಗಳ ಮೂಲಕ ನಾಡಿನ ಮುಂದೆ ಇಡುವಂಥ ಕೆಲಸವನ್ನು ಮಾಡೋದಕ್ಕೆ ಲಕ್ಷಾಂತರ ಜನರಿದ್ದಾರೆ. ಅವರಲ್ಲಿ ನಾನು ಒಬ್ಬ ಅಣು ಮಾತ್ರದವನು ಅಂತ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.